ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲೂ ಕೂಡ ವೈಶಾಖ ಕೃಷ್ಣನ ಕೆನ್ನೆಗೆ ಬಾರಿಸ್ತಿದ್ದಾಳ. ಅಲ್ಲಿ ಕೃಷ್ಣ ವೈಷ್ಣವ್ ಕೆನ್ನೆಗೆ ಬಾರಿಸಿದ್ರೆ ಇಲ್ಲಿ ವೈಶಾಖ ಕೃಷ್ಣನ ಕೆನ್ನೆಗೆ ಬಾರಿಸ್ತದಾಳೆ. ಹಾಗಿದ್ರೆ ಏನಪ್ಪಾ ಆಯ್ತು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾನ್ಯತಾ ಕೃಷ್ಣ ಅವ್ರಿಗೆ ಕಾಲ್ ಮಾಡ್ತಾರೆ. ಏನ್ ಮಾಡ್ತಿದ್ರ ಅಲ್ಲಿ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಚೆನ್ನಾಗಿದ್ಯಾ? ಆ ಜಾನಕಿಗೂ ಮಾಡೋ ಕೆಲಸ ಇಲ್ಲ, ಮಗ ಮಗ ಅಂತ ಅದು ಇದು ಮಾಡ್ಕೊಡ್ತಿರ್ತಾಳೆ. ನೀನ್ ಮಾಡೋ ಕೆಲಸನ ಬರ್ತು ಊಟ ಮಾಡ್ಕೊಂಡು ನಿಂತಿದ್ಯಾ ಅಂತ ಹೇಳ್ತಿದ್ರೆ, ಇಲ್ಲ ಮೇಡಮ್ ನಾನು ಕೆಲಸನೇ ಮಾಡ್ತಿದ್ದೀನಿ, ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ರ ಅಂತ ಕೃಷ್ಣ ಹೇಳ್ತಿದ್ರೆ ಗೊತ್ತಾಗ್ತಿದೆ ನೀನ್ ಏನ್ ಕೆಲಸ ಮಾಡ್ತಿದ್ಯಾ ಅಂತ. ಆ ವೈಶಾಖ ಇಲ್ಲಿ ಅಷ್ಟೊತ್ತಿಂದ ಕಾಲ್ ಮಾಡ್ತಾನೆ ಇದ್ದೀನಿ, ಆದ್ರೂ ಕೂಡ ಅವಳು ಕಾಲ್ ಪಿಕ್ ಮಾಡ್ತಿಲ್ಲ, ಏನಾಗಿದೆ ಅವಳಿಗೆ ಅಂತ ಹೇಳ್ತಿದ್ರೆ ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದಾಗ ಏನು ಹುಷಾರಿಲ್ಲ, ಅದು ಇದು ಏನೂ ಇಲ್ಲ, ನಾನು ಅವಳ ಜೊತೆ ಮಾತಾಡ್ಬೇಕು, ಹೋಗಿ ಅವಳಿಗೆ ಫೋನ್ ಕೊಡು ಅಂತ ಹೇಳ್ತಾರೆ. ಸರಿ ಆಯ್ತು ಕೊಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನ್ ಮಾಡ್ಲಿ, ವೈಶಾಖ ಅದಕ್ಕೆಗೆ ಫೋನ್ ಕೊಡ್ಲಾ? ನಿಜ ಅಂತಿಮ ಪರೀಕ್ಷೆ ಮಾಡೋಕೆ ಇದೇ ಕರೆಕ್ಟ್ ಟೈಮ್ ಅಂತ ಅನ್ಕೊಂಡಿದ್ದೆ. ವೈಶಾಖ ಹತ್ರ ಬರ್ತಾನೆ ರಾಮ ಕೃಷ್ಣ. ಬಂದಿದ್ದೆ ಈ ಕಡೆ ವೈಶಾಖ ಅವರ ನಿಮ್ನ ಫೋನ್ ಮಾಡಿ ಮಾತಾಡ್ಬೇಕು ಅಂತ ಕೇಳ್ತಿದ್ದಾರೆ ಮಾನ್ಯತಾ ಮೇಡಮ್. ನೀವ್ ಯಾಕೆ ಕಾಲ್ ರಿಸೀವ್ ಮಾಡ್ತಿಲ್ಲ? ನೀನ್ ಕಾಲ್ ರಿಸೀವ್ ಮಾಡ್ದಿರೋದಕ್ಕೆ ನನ್ನನ್ನು ತರಾಟೆಗೆ ತಗೊಂಡು ನನ್ನನ್ನು ಬೈತಿದ್ದಾರೆ. ಸುಮ್ಮನೆ ಕಾಲ್ ರಿಸೀವ್ ಮಾಡಿ ಮಾತಾಡ್ಬೇಕಲ್ವಾ? ನೀವ್ ರಿಸೀವ್ ಮಾಡದೇ ಇರೋದಕ್ಕೆ ನನಗೆ ಕಾಲ್ ಮಾಡಿದಾರೆ, ನೀವು ಕಾಲ್ ಮಾಡ್ಬೇಕಂತೆ ಮಾಡಿ ಅಂದಾಗ ನಾನು ಯಾಕೆ ಅವ್ರನ್ನ ಕಾಲ್ ರಿಸೀವ್ ಮಾಡ್ಬೇಕು? ನಾನು ಕಾಲ್ಗಿಲ್ ಮಾಡೋದಿಲ್ಲ, ಅವ್ರ ಜೊತೆ ನಾನು ಮಾತನಾಡೋದು ಇಲ್ಲ ಅಂತ ಬ ವೈಶಾಖ ಹೇಳ್ತಿದ್ರೆ, ಯಾಕೆ ನೀವಿಬ್ರು ನಾವಿಬ್ರು ಕೂಡ ಇಲ್ಲಿಗೆ ಬಂದಿರೋದೇ ಡೀಲ್ಗೋಸ್ಕರ ಅಲ್ವಾ? ನಾನು ಡೀಲ್ ತೊಗೊಂಡು ಬಂದಿದ್ದೀನಿ, ನೀವು ನನಗೆ ಸಹಾಯ ಮಾಡ್ತಿದ್ರ, ಅವ್ರು ನನಗೆ ದುಡ್ಡು ಕೊಟ್ಟಿದ್ದಾರೆ, ಕೆಲಸ ಮುಗ್ಸೋಕೆ ನೀವು ಕೂಡ ಹೆಲ್ಪ್ ಮಾಡ್ತಿದ್ರ ಅಲ್ವಾ? ಯಾಕೆ ಇವಾಗ ಈ ರೀತಿ ಮಾತಾಡ್ತಿದ್ರ ಅಂತ ಕೇಳ್ತಿದ್ರೆ, ನಾನೇನು ಸರಿಯಾಗಿ ಮಾತಾಡ್ತಿದ್ದೀನಿ, ಎಂತ ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ ವೈಶಾಖ. ಈ ಕಡೆ ಕೃಷ್ಣ, ನಾನೇನ್ ತಪ್ಪು ಮಾತಾಡ್ತಿದ್ದೀನಿ, ನನಗಂತೂ ಇಲ್ಲಿ ಇದ್ದಿದ್ದು ಸಾಕಾಗೋಗಿದೆ, ಮೊದಲು ನಾನು ನನ್ನ ಡೀಲ್ನ ಮುಗಿಸಿ ಇಲ್ಲಿಂದ ಹೋಗ್ತಾ ಇರಬೇಕು. ನಿಜ ಹೇಳ್ಬೇಕು ಅಂದ್ರೆ ನನಗೆ ಮಾನ್ಯತಾ ಮೇಡಮ್ ದುಡ್ಡು ಕೊಟ್ಟಿದ್ದಾರೆ, ನಿಜ ನನಗೆ ಅವರು ಅನ್ನದಾತರು. ಇಲ್ಲಿ ಆ ಜಾನ್ಕಿ ಬಂದು ಊಟ ಮಾಡು ಅನ್ನೋದು, ಪ್ರೀತಿ ತೋರೋದು, ಆ ಯಪ್ಪ ಯಮ್ಮ ಆ ರಾಮಾಚಾರಿನ ಇಲ್ಲಿ ಮೈದಾ ಮೈದಾ ಅನ್ಕೊಂಡ್ ಬರುವ ಚಾರುನ ನನ್ಗಂತೂ ಆ ತಂಗಿ ಅಣ್ಣ ಅಣ್ಣ ಅಂತ ಅನ್ಕೊಂಡ್ ಬರೋದು ಎಲ್ಲ ನೋಡಿ ಇರಿಟೇಟ್ ಆಗ್ಬಿಡುತ್ತೆ. ಸುಮ್ಮನೆ ಮೊದಲು ನಾನು ಕೆಲಸ ಮುಗಿಸಿ ಇಲ್ಲಿಂದ ಹೋಗ್ತಾ ಇರ್ತೀನಿ, ಯಾವನ್ ಬೇಕು ಇದೆಲ್ಲ ಅಂತ ಕೃಷ್ಣ ಇರಿಟೇಟ್ ಆಗೋ ರೀತಿ ನಾಟಕ ಮಾಡ್ತಿದ್ರೆ ಎಂತವ್ ನೀನು ಅಂತ ಹೇಳಿ ಕೆನ್ನೆಗೆ ಬಾರಿಸ್ಬಿಡ್ತಾಳೆ. ಇಂಥ ಮನೇಲಿ ಯಾವ ರೀತಿ ನಿನ್ನಂತವ್ನ ಜನ್ಮ ಕೊಟ್ರು ಅವರು, ನನ್ಗಂತೂ ಅರ್ಥ ಆಗ್ತಿಲ್ಲ. ಪ್ರೀತಿ ಕೊಡೋ ಮನೆಗೆ ವಿಷ ಉಣ್ಸೋಕೆ ಹೋಗ್ತಿದ್ಯಲ್ಲ, ವಿಷ ಕಾರ್ತಿದ್ಯಲ್ಲ, ನೀನು ಒಬ್ಬ ಮಗನ ಅಂತ ಕೇಳ್ತಿದ್ರೆ ಯಾವ ಮಗ? ನನ್ನನ್ನ ಚಿಕ್ಕದ್ರಲ್ಲೇ ಅನಾಥ ಮಾಡಿ ಹೋದವ್ರು ಅವರು, ಅವ್ರ ಬಗ್ಗೆ ನನ್ಗೆ ಯಾವ ರೀತಿ ಪ್ರೀತಿ ಅಭಿಮಾನ ಏನೂ ಕೂಡ ಇಲ್ಲ ಅಪ್ಪ. ನನ್ಗೆ ಮಾನ್ಯತಾ ಮೇಡಮ್ ದುಡ್ಡು ಕೊಟ್ಟಿದ್ದಾರೆ, ನಿಜ ಹೇಳ್ಬೇಕು ಅವ್ರು ಅಂದ್ರೆ ಅವ್ರು ನನ್ಗೆ ಅನ್ನದಾತರು, ಅವ್ರು ಹೇಳೋ ಕೆಲ್ಸನ ನಾನು ಮಾಡಿ ಮುಗಿಸ್ಬೇಕಷ್ಟೇ, ಇನ್ಯಾವ್ದು ಕೂಡ ನನ್ಗಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಅಷ್ಟೇ, ಮನೇಲಿ ಯಾರು ಕೂಡ ಇಲ್ಲ ಈಗ, ಜಸ್ಟ್ ಆ ಚಾರು ಇದ್ದಾಳೆ, ನಾಣಾಚಾರಿ ಇದ್ದಾರೆ, ಒಟ್ಟಿಗೆ ಮುಗಿಸ್ಬಿಟ್ಟು ನನ್ನ ಕೆಲಸ ಡೀಲ್ ಮಾಡ್ಕೊಂಡು ಮುಗಿಸ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ, ನೀವು ನನಗೆ ಹೆಲ್ಪ್ ಮಾಡಿಬಿಡಿ. ಆಮೇಲೆ ಏನಿಲ್ಲ, ಏನು ಮಾಡಲಿ, ಇಡೀ ಮನೆಗೆ ಬೆಂಕಿ ಹಚ್ಬಿಡ್ಲಾ, ಒಂದೇ ಸರಿ ಜೀವಂತ ಸಮಾಧಿ ಆಗ್ಬಿಡ್ತಾರೆ, ಆಮೇಲೆ ಬೈ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿ ಗುಲ್ಲೆ ಬಿಸ್ಬಿಡೋಣ, ಯಾರು ಕೂಡ ನಮ್ಮ ಮೇಲೆ ಆಪಾದನೆ ಕೂಡ ಬರೋದಿಲ್ಲ, ನಾವು ಕೂಡ ಸೇಫ್ ಆಗ್ಬಿಡ್ತೀವಿ ಅಂತ ಹೇಳ್ತಿದ್ರೆ ಥೂ ನಾಚಿಕೆ ಆಗಲ್ವಾ ನಿನ್ನ ಜನ್ಮಕ್ಕೆ? ನೀನು ಒಬ್ಬ ಪಾಪಿನ, ನೀನಾದ್ರೂ ಡೀಲ್ ತಗೊಂಡು ಚಿಲ್ಲರೆ ಕಾಸಿಗೆ ಈ ಮನೆಗೆ ಬಂದಿದ್ಯಾ, ಆದ್ರೆ ನಾನು ಈ ಮನೆಗೆ ಯಾಕೆ ಬಂದೆ ಅಂತ ಗೊತ್ತಾ? ದ್ವೇಷ ತುಂಬಿಕೊಂಡು ಈ ಮನೆ ಸರ್ವನಾಶ ಮಾಡ್ಬೇಕು ಅಂತ ಬಂದವಳು.
ಶಾನ್ಭೋಗರಾಯರು ಅಂತ ಕೇಳಿದೆ ಅಲ್ವಾ, ಅವ್ರು ಯಾರು ಅಂತ ಗೊತ್ತಾ? ಅವ್ರು ನನ್ನ ತಂದೆ. ಅವ್ರ ಸಾವಿಗೆ ಕಾರಣ ಈ ಮನೆ ಅಂತ ಅನ್ಕೊಂಡು ಈ ಮನೆಗೆ ಬಂದೆ. ಈ ಮನೆಗೆ ಬಂದಾಗ ನಾನು ಎಷ್ಟೆಲ್ಲ ಮಾಡಿದ್ದೀನಿ ಗೊತ್ತಾ? ಈ ಮನೆ ಇವ್ರ ಜೊತೆ ಜಗಳ ಮಾಡಿದ್ದೀನಿ, ಈ ಮನೆ ಒಡೆಯೋಕೆ ನೋಡಿದ್ದೀನಿ. ಆದರೆ ಅಷ್ಟೆಲ್ಲ ಮಾಡಿದ್ರು ಕೂಡ ನಾನು ಒಂದು ಒಮ್ಮೆ ಪ್ರೆಗ್ನೆಂಟ್ ಅಂತ ಗೊತ್ತಾಗ್ತಿದ್ದಾಗೆ ಎಲ್ಲಾನು ಕೂಡ ಮರೆತು ನನಗೆ ಎಷ್ಟು ಪ್ರೀತಿ ತೋರಿಸಿದ್ರು ಅಂತ ಪ್ರೀತಿ ತೋರಿಸಿದವ್ರಿಗೆ ಹೇಗೆ ನಾನು ದ್ವೇಷ ಮಾಡಲಿ? ಜೊತೆಗೆ ನನ್ನ ತಂದೆ ಸಾವಿಗೆ ಅವ್ರ ಕಾರಣನೇ ಅಲ್ಲ, ನನ್ನ ತಂದೆ ತಾನು ಮಾಡಿದ ತಪ್ಪಿಗೆ ಆ ರೀತಿ ಮಾಡ್ಕೊಂಡ್ರು. ಜೊತೆಗೆ ನಮ್ಮ ಜೀವನನೇ ಬೀದಿಗೆ ಬಂದ್ಬಿಡ್ತಿತ್ತು. ಆದ್ರೆ ಆದ್ರೂ ಕೂಡ ತಮ್ಮದ್ರಲ್ಲಿ ಅರ್ಧ ಭಾಗನ ನಮಗೆ ಕೊಟ್ಟು ನಮ್ಮ ಜೀವನ ನಡ್ಸ್ಕೊಂಡು ಹೋಗೋಕೆ ದಾರಿ ಮಾಡ್ಕೊಟ್ಟಿದ್ದಾರೆ. ಅಂತ ದೇವತಾ ಮನುಷ್ಯ ನಮ್ಮ ಮಾವ, ಅಂಥವ್ರ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಲ್ಲ, ನಿಜ ಹೇಳ್ಬೇಕು ಅಂದ್ರೆ ಹೇಗೆ ಹುಟ್ಟೆ ನೀನು? ಅಂಥವ್ರ ಹೊಟ್ಟೆ ಒಳಗೆ ನಿನ್ನ ನೋಡಿದ್ರೆ ನನಗೆ ಅಸಹ್ಯ ಆಗ್ತದೆ. ನಿಜ ಹೇಳ್ಬೇಕು ಅಂದ್ರೆ ನಿನ್ನನ್ನ ನಾನೇ ಮುಗಿಸ್ಬಿಡ್ಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ, ನೀನ್ ಈ ಮನೆಗೆ ಬಂದಿದ್ದು ದುಡ್ಗೋಸ್ಕರ, ನೀನ್ ಕೇಸ್ ಮುಚ್ಚಾಕೊಳ್ಳೋಕ್ಕೋಸ್ಕರ. ಏನಾದ್ರೂ ನೀನ್ ಈ ಮನೆಗೆ ತೊಂದರೆ ಕೊಟ್ಟು ಏನಾದ್ರೂ ತೊಂದರೆ ಮಾಡ್ತೀನಿ ಅಂತ ಹೇಳಿದ್ರೆ ನಾನೇ ನಿನ್ನ ಪೊಲೀಸ್ ಅವ್ರ ಕೈಗೆ ಇಟ್ಕೊಡ್ಬೇಕಾಗತ್ತೆ. ನಾನೇ ನಿನ್ನ ಕೊಂದು ಜೈಲ್ಗೆ ಹೋಗ್ಬಿಡ್ತೀನಿ ಹೊರತು ಈ ಮನೆಗೆ ನಿನ್ನಿಂದ ಯಾವುದೇ ರೀತಿ ತೊಂದರೆ ಆಗೋದಕ್ಕೂ ಬಿಡುವುದಿಲ್ಲ. ಎಚ್ಚರಿಕೆ ಇರ್ಲಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಇಲ್ಲಿ ವೈಶಾಖ ಅಲ್ಲಿಂದ ಹೋದ್ರೆ ಈ ಕಡೆ ಕೃಷ್ಣಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ಫೈನಲಿ ತನ್ನ ಅಂತಿಮ ಪರೀಕ್ಷೆಯಲ್ಲಿ ವೈಶಾಖ ಅದಕ್ಕೆ ಗೆದ್ರು ಅಂತ. Because ಇಲ್ಲಿ ಚಾರು ಮತ್ತೆ ಚಾರಿದಂತೂ ಹೇಳೋಕ್ಕಾಗಲ್ಲ. ಈ ಕಡೆ ಚಾರು ಅಂತೂ ಅತ್ತೆ ಮತ್ತೆ ಶ್ರುತಿ ಹೊರಗಡೆ ಹಣ್ಣು ತರೋಕೆ ಅಂತ ಹೋಗ್ತಿದ್ದಾಗ ಇನ್ಯಾರೂ ಇಲ್ಲ, ಇರೋದು ನಾನು ಮತ್ತೆ ರಾಮಾಚಾರಿ. ಅಷ್ಟು ರೊಮ್ಯಾಂಟಿಕ್ ಸೀನ್ ಕ್ರಿಯೇಟ್ ಮಾಡಬೇಕು. ಹಾಗೆ ಆಗ್ಬೇಕು ಅಂದ್ರೆ ನನ್ನ ಗಂಡಂಗೆ ಪ್ರೇಮ ಪಾಠ ಹೇಳ್ಕೊಡ್ಬೇಕು. ಹಾಗಾಗ್ಬೇಕು ಅಂದ್ರೆ ಜಸ್ಟ್ ಎಣ್ಣೆ ಒಂದ್ ಕೆಲಸ ಮಾಡಿದೆ ಅಂತ ಅನ್ಕೊಂಡು ಎಣ್ಣೆನ ತಗೊಂಡ್ ಬರ್ತಾಳೆ. ತನಗೆ ಗೊತ್ತು ತನ್ನ ಗಂಡ ಇದ್ಯಾ ಅವದನ್ನ ಕೂಡ ಮಾಡಲ್ಲ ಅಂತ. ಅದಕ್ಕೆ ಅತ್ತಿಗೆ ವಾಯ್ಸ್ ಅತ್ತೆ ವಾಯ್ಸಲ್ಲಿ ಮಾತಾಡ್ತಾ, ಆ ಬೇಡ ಅತ್ತೆ, ಈ ಎಣ್ಣೆ ಹಚ್ಚಿಸ್ಕೊಳ್ಳಲ್ಲ ರಾಮಾಚಾರಿ ಅಂತ ಹೇಳಿದಕ್ಕೆ, ಏನಮ್ಮ ನಾಟಕ ಆಡ್ಬೇಡ, ನಿಂಗೂ ಕೂಡ ಎಣ್ಣೆ ಹಚ್ಬೇಕು ಅಂತ ಆಸೆ ಇದೆ ಅಂತ ಗೊತ್ತು, ಸುಮ್ಮನೆ ಹೋಗಿ ಎಣ್ಣೆ ಹಚ್ಚು ಅಂತ ಹೇಳ್ತಿದ್ದಾರೆ. ನನ್ಗೇನೂ ಇಷ್ಟ ಅತ್ತೆ, ನಾನು ಎಲ್ಲಿಲ್ಲ ಅಂತ ಹೇಳ್ದೆ. ಆದ್ರೆ ನಿಮ್ಮ ಮಗ ನಾಚ್ಕೊಂಡ್ಬಿಡ್ತಾರೆ, ನಾನು ಏನ್ ಮಾಡ್ಲಿ ಅಂದಾಗ ಅವನೇನೋ ಆ ರೀತಿ ಹೇಳ್ತಾನೆ, ಹೋಗಿ ಎಣ್ಣೆ ಹಚ್ಚು ಅಂತ ಹೇಳ್ತಿದ್ರೆ ಈಗ ಅಯ್ಯೋ ಮುಗೀತು ಕತೆ, ಅಮ್ಮ ಹೇಳಿದ್ರು ಅಂತ ಬಂದು ಇಟ್ಕೊಂಡ್ಬಿಡ್ತಾರೆ ನನ್ನ ಅಂತ ಹೇಳ್ತಿದ್ದಾರೆ. ನೀವೇ ಹೇಳ್ಬಿಡಿ ಅತ್ತೆ ನಿಮ್ಮ ಮಗಂಗೆ, ಆಮೇಲೆ ನನ್ನ ಬೈದ್ ಬಿಡ್ತಾನೆ ಅಂತ ಹೇಳ್ತಿದ್ರೆ ರಾಮಾಚಾರಿ, ಎಣ್ಣೆ ಹಚ್ಚಿಸ್ಕೊ, ಹೆಂಡತಿ ಹಚ್ಚದೆ ಇನ್ಯಾರು ಹಚ್ತಾರೆ, ಹೆಂಡ್ತಿನೇ ನಿಂಗೆ ಎಣ್ಣೆ ಹಚ್ಬೇಕು ಅಂತ ಹೇಳ್ತಿದ್ದಾರೆ. ಈಗ ನಂತರ ಈ ಕಡೆ ಚಾರಿ ಬಂದಿದೆ, ಬೇಡ ರೀ ಮೇಡಮ್ ಅಂತ ಹೇಳ್ತಿದ್ರೆ ಅದೆಲ್ಲ ಸಾಧ್ಯ ಇಲ್ಲ ಅಪ್ಪ, ನೀನೇ ಹೇಗೆ ಪಿತೃವಾಕ್ಯ ಪರಿಪಾಲಕನು, ನಾನು ಅತ್ತೆ ವಾಕ್ಯ ಪರಿಪಾಲಿಕೆ, ಬಾ ಎಣ್ಣೆ ಹಚ್ತೀನಿ ಅಂತ ಹೇಳಿ ಫೋರ್ಸ್ಫುಲ್ಲಿ ಬಂದು ಎಣ್ಣೆ ಹಚ್ತಿದ್ದಾಳೆ. ಸಾಕು ರೀ, ನಂಗೆ ಕೆಲಸ ಇದೆ, ನಾನು ಹೋಗ್ಬೇಕು ಅಂದಾಗ ಅದೆಲ್ಲ ನನಗೆ ಗೊತ್ತಿಲ್ಲ ಅಪ್ಪ, ಅತ್ತೆ ಎಣ್ಣೆ ಹಚ್ಬೇಕು ಅಂತಿದ್ದಾರೆ, ನಾನು ಎಣ್ಣೆ ಹಚ್ತಿದ್ದೀನಿ ಅಷ್ಟೇ ಅಂತ ಹೇಳಿ ಈ ಕಡೆ ಇಲ್ಲಿ ಟಾರ್ಚರ್ ಮಾಡ್ತಿದ್ದಾಳೆ. ಫೈನಲಿ ಎಣ್ಣೆ ಹಚ್ಚು ಆಯ್ತು, ಈಗ ನನ್ಗಚ್ಚು ಅಂತ ಹೇಳ್ತಿದ್ರೆ ಚಾರು ಇಲ್ಲಿ ನಾನಂತೂ ಹಚ್ಚೋದಿಲ್ಲ ಅಂತ ಹೇಳಿ ಗಲಾಟೆನೆ ಮಾಡ್ತಿದ್ದಾರೆ ರಾಮಾಚಾರಿ. ನಂತರ ಈ ಕಡೆ ಒಳಗಡೆ ಹೋಗ್ತಾಳೆ ಚಾರು. ಅಷ್ಟರಲ್ಲಿ ಜಾನಕಿ ಮತ್ತೆ ಶ್ರುತಿ ಬರ್ತಾರೆ. ಏನು ಇದು ಹಬ್ಬ ಹರಿದಿನ, ಏನೂ ಇಲ್ಲ, ಯಾಕೆ ಇಷ್ಟೊಂದು ಎಣ್ಣೆ ಹಚ್ಕೊಂಡಿದ್ಯಾ ಅಂತಿದ್ರೆ ನೀವೇ ಅಲ್ವಾ ಅಮ್ಮ ಹೇಳಿದ್ದು ಅಂದಾಗ, ಏನು ನಾಟಕ ಮಾಡ್ತಿದ್ರಾ ಚಾರು, ಅದಕ್ಕೆ ನೀವು ರೊಮ್ಯಾಂಟಿಕ್ ಆಗಿ ಟೈಮ್ ಸ್ಪೆಂಡ್ ಮಾಡಿದ್ರ ಅಲ್ವಾ, ಅದಕ್ಕೆ ಈ ನಾಟಕ ಅಲ್ವಾ ಅಂತ ಹೇಳ್ತಿದ್ರೆ, ನಮಗೂ ಕೂಡ ನೀವಿಬ್ರು ಖುಷಿಯಾಗಿದ್ರೆ ಖುಷಿನೇ ಅಲ್ವಾ, ನಮಗೂ ಕೂಡ ಆದಷ್ಟು ಬೇಗ ಮನೇಲಿ ಇನ್ನೊಂದು ತೊಟ್ಲು ಬಂದ್ರೆ ಖುಷಿನೇ ತಾನೇ, ಯಾಕಪ್ಪ ಇದೆಲ್ಲ ನಾಟಕ ಅಂತಿದ್ರೆ ಏನಿದು, ಹಾಗಿದ್ರೆ ಅಮ್ಮ ಹೇಳಿದಿಲ್ವಾ ಇದೆಲ್ಲ ಚಾರು ಮೇಡಮ್ದೇ ಕಿತಾಪತಿ ಅಂತ ಅನ್ಸುತ್ತೆ ಅಂತ ಇಲ್ಲಿ ರಾಮಾಚಾರಿಗೆ ಗೊತ್ತಾಗ್ಬಿಡತ್ತೆ. ನಂತರ ಈ ಕಡೆ ವೈಶಾಖ ಅದಕ್ಕೆ ಬದಲಾಗಿದ್ದಾಳೆ ಅನ್ನೋ ವಿಷಯನ ಕೃಷ್ಣ ತನ್ನ ಫ್ರೆಂಡ್ ಮುಂದೆ ವ್ಯಕ್ತಪಡಿಸ್ತಿದ್ದಾರೆ. ಅಂತಿಮ ಪರೀಕ್ಷೆಯಲ್ಲಿ ಪಾಸ್ ಆಗ್ಬಿಟ್ರು ವೈಶಾಖ, ಅದಕ್ಕೆ ನಾನೇ ರೀತಿ ಮಾನ್ಯತಾ ಮೇಡಮ್ ಕಾಲ್ ಮಾಡಿದಾರ ಅಂತ ಕೊಟ್ಟೆ, ಆದ್ರೆ ಮಾತಾಡೋದಿಲ್ಲ ಅಂತ ಹೇಳಿದ್ರು. ಜೊತೆಗೆ ಮುಗ್ಸೇ ಬಿಡೋಣ, ಒಮ್ಮೆನೆ ಸುಟ್ಟಾಕ್ಬಿಡೋಣ ಇಡೀ ಮನೇನ ಅಂತ ಹೇಳ್ದ. ಆಗ ನನ್ನ ಕೆನ್ನೆಗೆ ಬಾರಿಸಿ ಎಂತ ಕೆಲಸ ಮಾಡಿದ್ಯಾ ಪಾಪಿ, ನೀನು ಒಬ್ಬ ಮನುಷ್ಯನ, ಈ ಮನೆ ಮಗ ಆಗಿ ಇಂಥ ಕೆಲಸ ಮಾಡ್ತಿದ್ಯಾ? ಈ ಮನೆಗೆ ಯಾರೇ ಬಂದ್ರು ಕೂಡ ಒಮ್ಮೆ ಬದಲಾಗ್ಬಿಡ್ತಾರೆ, ಈ ಮನೆ ವಾತಾವರಣ ಆದ್ರೆ ಆ ರೀತಿ ಇದೆ, ಕೆಟ್ಟವ್ರಾಗಿ ಬಂದ್ರು ಬದಲಾಗ್ತಾರೆ, ಆದ್ರೆ ನೀನು ಈ ಮನೆ ಮಗ ಆಗಿ ಬದಲಾಗದೆ ಈಗಲೂ ಕೂಡ ವಿಷ ಕಾರ್ತಿದ್ಯಲ್ಲ, ನಿನ್ಗೆ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಒಂದು ಬದಲಾಗು, ಅದಿಲ್ಲ ಅಂದ್ರೆ ಈ ಮನೆಗೇನಾದ್ರೂ ತೊಂದರೆ ಮಾಡಿದ್ರೆ ನಾನೇ ನಿನ್ನ ಪೊಲೀಸ್ ಅವ್ರಿಗೆ ಇಟ್ಕೊಡ್ತೀನಿ, ಇಲ್ಲ ನಿನ್ನನ್ನೇ ನಾನು ಕೊಂದು ಬಿಡ್ತೀನಿ ಅಂತ ಹೇಳಿದ್ರು. ಜೊತೆಗೆ ಮನೆಯವ್ರ ಮುಂದೆ ನಾಟಕ ಮಾಡ್ಬೋದು, ಆದ್ರೆ ತಮ್ಮನ ಹತ್ರ ಹೋಗಿದ್ದೆ ವಿಷಯನ ಹೇಳಿದ್ರು. ಆದ್ರೆ ಆ ಮಗು ಒಂದ್ ವಂಶ ಕೊಡೆನ ಒತ್ಕೊಂಡು ನಮ್ಮನೆಗ್ ಬಂದಿದ್ಯಾ, ಪಾಪಿಗಳ ವಂಶ ಕೊಡೆನ ಒತ್ಕೊಂಡು ಅಂತ ತಮ್ಮ ಹೇಳೋದಕ್ಕೆ ತಮ್ಮಂಗೆ ಬೈದ್ರು ಗೊತ್ತಾ. ತಮ್ಮ ಕೂಡ ಅಕ್ಕಂಗೆ ಕೋಪ ಮಾಡ್ಕೊಂಡು ಈ ಮನೆ ಬಿಟ್ಟೆ ಹೊರಟೋಗು, ಇನ್ ಮುಂದೆ ನನ್ಗೂ ನಿನ್ಗೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರು. ಅಂದಾಗ ಈಗ್ಲೂ ಕೂಡ ಅವ್ರು ಅಷ್ಟು ದ್ವೇಷ ಮಾಡ್ತಿದಾರಾ ಅಂತ ಫ್ರೆಂಡ್ ಕೇಳಿದಕ್ಕೆ ಹೌದು, ಅವ್ರ ತಮ್ಮಂಗೆ ಈಗ್ಲೂ ಕೂಡ ಅಷ್ಟೇ ದ್ವೇಷ ಇದೆ, ಆದ್ರೆ ಅದಕ್ಕೆ ನಾಟಕ ಮಾಡ್ತಿಲ್ಲ, ನಾಟಕ ಮಾಡ್ತಿದ್ರೆ ತಮ್ಮನ್ ಸಂಬಂಧನ ಕಳ್ಕೊಂಡು ಆಚೆ ಬರ್ತಿರ್ಲಿಲ್ಲ. ಅಲ್ಲೇ ಗೊತ್ತಾಗತ್ತೆ ವೈಶಾಖ ಅದಕ್ಕೆ ಕೂಡ ಬದಲಾಗಿದ್ದಾರೆ ಅಂದಾಗ ಇನ್ನೇನಾಯ್ತು, ಮನೇಲಿ ಇದ್ದಂತಹ ಒಂದು ಪಾಪಿ ಕೂಡ ನಿರ್ಮೂಲನೆ ಆಯ್ತಲ್ವಾ ಅಂದಾಗ ಹೌದು, ಅಮ್ಮ ದೇವ್ರು ಅಂತ ಹೇಳ್ತಾರೆ, ಆದ್ರೆ ಮಗು ದೇವ್ರಾಗಿ ಒಂದು ಅಮ್ಮನ ದೇವ್ರಾಗಿ ಮಾಡುತ್ತೆ ಅನ್ನೋದನ್ನ ನಾನು ನೋಡ್ಬಿಟ್ಟೆ, ನಂಗೆ ನಿಜವಾಗ್ಲೂ ಖುಷಿ ಆಗ್ತದೆ. ಇನ್ನು ನಮ್ಮ ಮನೇಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಇನ್ನೇನೇ ಇದ್ರು ಆ ಎ ಸಿ ಪಿ ದೇವ್ ಮಾನ್ಯತಾ ಅವ್ರ ಕತೆ ಮುಗಿಸೋದಷ್ಟೇ. ಇನ್ನು ನನ್ನ ಮನೇಲಿ ಮೊದ್ಲಿಗಿಂತ ಒಗ್ಗಟ್ಟು ಜಾಸ್ತಿ ಆಗಿದೆ, ಪ್ರೀತಿ ಸಂಬಂಧ ಮೇಳೈಸ್ತಿದೆ ಅಂತ ಹೇಳ್ತಿದ್ದಾರೆ. ಅಪ್ಪ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ ಅಂತ ಕೃಷ್ಣ ಹೇಳ್ತಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟಿವಿಗೂ ಮೊದಲೇ ಈ ಒಂದು ವಿಡಿಯೋವನ್ನ ನೋಡಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.